ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಹಿಂದಿನ ಸಂಚಿಕೆಯಲ್ಲಿ ದುಷ್ಯಂತ ಮತ್ತು ಶಕುಂತಲೆಯ ಭೇಟಿಯ ಬಗ್ಗೆ, ದುಷ್ಯಂತನು ಶಕುಂತಲೆಯನ್ನು ವಿವಾಹವಾಗು ಎಂದು ಕೇಳಿದ ಬಗ್ಗೆ ಹಾಗೂ ಶಕುಂತಲೆಯು ಅದಕ್ಕಾಗಿ ಉತ್ತರವಾಗಿ ತನ್ನ ತಂದೆ ಬರುವವರೆಗೂ ಕಾಯಿರಿ ಎಂದು ಹೇಳಿದ್ದನ್ನು ಕೇಳಿದೆವು. ಈಗ ಮುಂದೆ ಏನಾಗುವುದು ಕೇಳೋಣ. ದುಷ್ಯಂತನು ಶಕುಂತಲೆಯನ್ನು ಕುರಿತು, ಶಕುಂತಲೆ, ಧರ್ಮಶಾಸ್ತ್ರದ ದೃಷ್ಟಿಯಿಂದ ಎಂಟು ಪ್ರಕಾರವಾಗಿ ವಿವಾಹವಾಗುವ ಸಾಧ್ಯತೆ ಇದೆ. ವಸ್ತ್ರಾಭರಣಗಳಿಂದ ಅಲಂಕೃತೆಯಾದ ಕನ್ಯೆಯನ್ನು ಸ್ವಜಾತಿಯಲ್ಲಿ ಯೋಗ್ಯವಾದ ವರನನ್ನು ಹುಡುಕಿ ಪಾಣಿಗ್ರಹಣ ಮಾಡಿಕೊಡುವ ವಿವಾಹ ಬ್ರಾಹ್ಮ ಬ್ರಾಹ್ಮ ವಿವಾಹ. ದೇವತೆಗಳ ಸಂಬಂಧವಾದ ಯಜ್ಞ ಮಾಡಿ ಯಜ್ಞದ ಕೊನೆಯಲ್ಲಿ ಋತ್ವಿಜರಿಗೆ ಕನ್ಯೆಯನ್ನು ದಾನ ಕೊಡುವುದಕ್ಕೆ ದೈವ ವಿವಾಹ. ವರನಿಂದ ಒಂದು ಹಸು ಅಥವಾ ಒಂದು ಎತ್ತನ್ನು ಕನ್ಯಾಶುಲ್ಕವಾಗಿ ಪಡೆದು ಕನ್ಯಾದಾನ ಮಾಡುವುದಕ್ಕೆ ಆರ್ಷ ವಿವಾಹವೆಂದು, ವಧೂವರರು ಜೊತೆಯಲ್ಲಿದ್ದು ಧರ್ಮಚಾರಿಗಳಾಗಿರಬೇಕೆಂಬ ಸಂಕಲ್ಪದಿಂದ ಕನ್ಯಾದಾನ ಮಾಡುವುದಕ್ಕೆ ಪ್ರಜಾಪತ್ಯವೆಂದು, ಕನ್ಯೆಗೆ ಇಷ್ಟು ಮೌಲ್ಯ ಎಂದು ನಿರ್ಧರಿಸಿ ಅಷ್ಟು ಮೌಲ್ಯವನ್ನು ವಿಕ್ರಯ ರೂಪವಾಗಿ ಪಡೆದು ಮಾಡುವ ವಿವಾಹಕ್ಕೆ ಅಸುರ ವಿವಾಹವೆಂದು, ಯುವಕ ಯುವತಿಯರು ಸ್ವೇಚ್ಛೆಯಿಂದ ಮಾಡಿಕೊಳ್ಳುವ ವಿವಾಹಕ್ಕೆ ಗಾಂಧರ್ವ ವಿವಾಹವೆಂದು, ಯುದ್ಧ ಮಾಡಿ ಕನ್ಯೆಯ ಬಂಧು ಬಾಂಧವರನ್ನು ಸಂಹರಿಸಿ ಕನ್ಯೆಯ ತಂದೆ ತಾಯಿಗಳು ಅಣ್ಣ ತಮ್ಮಂದಿರು ರೋದನ ಮಾಡುತ್ತಿರುವ ಸಮಯದಲ್ಲಿ ಕನ್ಯೆಯನ್ನು ಎತ್ತಿಕೊಂಡು ಬಂದು ವಿವಾಹವಾಗುವುದು ರಾಕ್ಷಸ ವಿವಾಹವೆಂದು, ಮನೆಯಲ್ಲಿ ಎಲ್ಲರೂ ಮಲಗಿರುವ ಸಮಯದಲ್ಲಿ ಅಥವಾ ಅಜಾರ ಅಜಾಗರೂಕರಾಗಿರುವ ಸಮಯದಲ್ಲಿ ಕನ್ಯೆಯನ್ನು ಕದ್ದುಕೊಂಡು ಹೋಗಿ ವಿವಾಹವಾಗುವುದಕ್ಕೆ ಪೈಶಾಚಿಕ ವಿವಾಹವೆಂದು ಸ್ವಯಂಭೂ ಮನುವು ಯಥಾಪ್ರಕಾರವಾಗಿ ವಿವರಿಸಿದ್ದಾನೆ. ಶಕುಂತಲೆ, ಸ್ವಯಂಭೂ ಮನುವು ಹೇಳಿರುವಂತೆ ಎಂಟು ರೀತಿಯ ವಿವಾಹಗಳಲ್ಲಿ ಮೊದಲನೆಯ ನಾಲ್ಕು ವಿವಾಹಗಳು ಬ್ರಾಹ್ಮಣರಿಗೆ ಪ್ರಶಸ್ತವಾದವು. ಇನ್ನು ಕ್ಷತ್ರಿಯರಿಗೆ ಬ್ರಹ್ಮ, ದೈವ, ಆರ್ಷ, ಪ್ರಜಾಪತ್ಯ, ಅಸುರ, ಗಾಂಧರ್ವ ವಿವಾಹಗಳು ಪ್ರಶಸ್ತವಾಗಿವೆ. ಕ್ಷತ್ರಿಯ ರಾಜರು ರಾಕ್ಷಸ ವಿವಾಹವನ್ನಾದರೂ ಮಾಡಿಕೊಳ್ಳಬಹುದು ಎನ್ನುವುದಕ್ಕೆ ಶಾಸ್ತ್ರದ ಆಧಾರವಿದೆ. ವೈಶ್ಯ ಶೂದ್ರರು ಅಸುರ ವಿವಾಹವನ್ನು ಮಾಡಿಕೊಳ್ಳಬಹುದು. ಅವರಿಗೆ ಕಡೆಯ ಐದು ರೀತಿಯ ವಿವಾಹಗಳಲ್ಲಿ ಅಂದರೆ ಪ್ರಜಾಪತ್ಯ, ಅಸುರ, ಗಾಂಧರ್ವ, ರಾಕ್ಷಸ ಮತ್ತು ಪೈಶಾಚಿಕ ವಿವಾಹಗಳಲ್ಲಿ ಮೂರು ವಿವಾಹಗಳು ಧರ್ಮಸಮ್ಮತವಾಗಿವೆ. ಅಸುರ ವಿವಾಹ ವಿಷಯದಲ್ಲಿ ಏಕಲ್ಪವೆಂದು ಭಾವಿಸಬಹುದು. ಆದರೆ ಕ್ಷತ್ರಿಯರಾದವರು ಪೈಶಾಚ ಮತ್ತು ಅಸುರ ವಿವಾಹಗಳನ್ನೆಂದಿಗೂ ಮಾಡಿಕೊಳ್ಳಬಾರದು. ಈ ವಿಧವಾದ ವಿಧಿಯನ್ನು ಅನುಸರಿಸಿ ವಿವಾಹವಾಗಬೇಕು. ಧರ್ಮದ ಮಾರ್ಗವೂ ಸಹ ಇದೇ ಆಗಿರುತ್ತೆ. ಗಾಂಧರ್ವ ಅಥವಾ ರಾಕ್ಷಸ ವಿವಾಹವನ್ನು ಕ್ಷತ್ರಿಯರು ಮಾಡಿಕೊಳ್ಳಲು ಅವಕಾಶ ಇದೆ. ಕ್ಷತ್ರಿಯರ ವಿಷಯದಲ್ಲಿ ಇದು ಅಧರ್ಮವೆನಿಸುವುದಿಲ್ಲ. ಈ ವಿಷಯದಲ್ಲಿ ನೀನು ಸ್ವಲ್ಪವಾದರೂ ಯೋಚಿಸುವ ಕಾರಣವಿಲ್ಲ. ಈ ಪದ್ಧತಿಗಳೆರಡನ್ನೂ ಸೇರಿಸಿಯಾದರೂ ವಿವಾಹ ಆಗಬಹುದು. ಪ್ರತ್ಯೇಕವಾಗಿ ಗಾಂಧರ್ವ ರೀತಿಯಲ್ಲಿ ಬೇಕಾದರೂ ವಿವಾಹ ಆಗಬಹುದು. ನಾವಿಬ್ಬರು ಗಾಂಧರ್ವ ರೀತಿಯ ವಿವಾಹಕ್ಕೆ ಯೋಗ್ಯವಾಗಿದ್ದೇವೆ.
ಯುವಕ ಯುವತಿಯರು ಪರಸ್ಪರವಾಗಿ ಮೆಚ್ಚಿಕೊಂಡು ವಿವಾಹವಾಗುವುದು ಗಾಂಧರ್ವ ವಿವಾಹದ ಪದ್ಧತಿ. ಶಕುಂತಲೆ, ಪ್ರಕೃತದಲ್ಲಿ ನಾನು ನಿನ್ನ ವಿಷಯದಲ್ಲಿ ಅನುರಾಗವುಳ್ಳವನಾಗಿದ್ದೇನೆ. ನೀನೂ ಸಹ ನನ್ನನ್ನು ಪ್ರೇಮಿಸಿರುವೆ ಎಂದು ಭಾವಿಸಿದ್ದೇನೆ. ಆದ್ದರಿಂದ ನಮ್ಮಿಬ್ಬರಿಗೂ ಗಾಂಧರ್ವ ರೀತಿಯಲ್ಲಿ ವಿವಾಹವಾಗುವುದೇ ಸೂಕ್ತ. ಗಾಂಧರ್ವ ವಿವಾಹದ ಮೂಲಕವಾಗಿ ನೀನು ನನ್ನ ಭಾರ್ಯೆಯಾಗಲು ಅರ್ಹಳಾಗಿರುವೆ ಎಂದು ದುಷ್ಯಂತನು ಹೇಳ್ತಾನೆ. ಅದಕ್ಕೆ ಶಕುಂತಲೆಯು, ಮಹಾರಾಜ, ನೀನು ಹೇಳುವುದು ಧರ್ಮವಾಗಿಯೇ ಇದೆ. ನನಗೆ ನನ್ನ ಆತ್ಮವೇ ಪ್ರಭು ಎಂಬುದು ನಿಶ್ಚಯವಾಗಿದ್ದರೆ ನನ್ನ ಆತ್ಮವನ್ನು ಪ್ರದಾನ ಮಾಡುವೆನು. ಆದರೆ ಈ ಆತ್ಮಪ್ರದಾನದಲ್ಲಿ ಒಂದು ನಿಬಂಧನೆ ಇದೆ. ಆ ನಿಬಂಧನೆಯನ್ನು ಹೇಳುವೆನು ಕೇಳು. ನಿನ್ನೊಡನೆ ಏಕಾಂತದಲ್ಲಿ ಈಗ ನಾನು ಏನು ಹೇಳುವೆನೋ ಅದನ್ನು ನೀನು ಪೂರ್ಣವಾಗಿ ಮಾಡಿಕೊಡಬೇಕು ಎಂದು ಭಾಷ್ಯ ಕೊಡಬೇಕು. ನಮ್ಮಿಬ್ಬರ ಸಮಾಗಮದ ಫಲವಾಗಿ ನನ್ನಲ್ಲಿ ಹುಟ್ಟುವ ಪುತ್ರನೇ ನಿನಗೆ ಉತ್ತರಾಧಿಕಾರಿ ಆಗಬೇಕು. ಅವನೇ ಯುವರಾಜನಾಗಬೇಕು. ಈ ನಿಬಂಧನೆಗೆ ನೀನು ಒಪ್ಪಿ ನನ್ನ ಈ ಪ್ರಾರ್ಥನೆಯನ್ನು ನಡೆಸಿಕೊಡುವುದಾದರೆ ನಾನು ನಿನ್ನ ಗಾಂಧರ್ವ ವಿವಾಹ ಮಾಡಿಕೊಳ್ಳಲು ಒಪ್ಪಿಕೊಳ್ಳುವೆನು ಅಂತ ಹೇಳ್ತಾಳೆ. ಅದಕ್ಕೆ ದುಷ್ಯಂತನು ಸ್ವಲ್ಪವೂ ವಿಚಾರ ಮಾಡದೆ ಶಕುಂತಲೆಯ ಪ್ರಾರ್ಥನೆಗೆ ಉತ್ತರವಾಗಿ ತಥಾಸ್ತು ಎಂದು ಉತ್ತರಿಸ್ತಾನೆ. ಆ ಸಮಯದಲ್ಲಿ ಅವಳನ್ನು ಮತ್ತಷ್ಟು ಸಂತೋಷಗೊಳಿಸುವ ಇಚ್ಛೆಯಿಂದ ರಾಜನು ಮುಂದುವರೆದು ಹೇಳ್ತಾನೆ, ಶುಭ್ರವಾದ ಮಂದಹಾಸವುಳ್ಳವಳೇ, ನೀನು ಕೇಳಿರುವುದನ್ನು ಖಂಡಿತವಾಗಿಯೂ ನಡೆಸಿಕೊಡುವೆನು. ಅದೂ ಅಲ್ಲದೆ ನಿನ್ನನ್ನು ನನ್ನ ಪಟ್ಟಣಕ್ಕೂ ಕರೆದೊಯ್ಯುವೆನು. ರೂಪ ಲಾವಣ್ಯ ಯೌವನಗಳಿಂದ ದೇವತೆಗಳಂತೆ ಅನುರೂಪಳಾಗಿರುವ ನೀನು ಅರಮನೆಯ ಅಂತಃಪುರದಲ್ಲಿರಲು ಯೋಗ್ಯಳಾಗಿರುವೆ. ಈ ಅರಣ್ಯದಲ್ಲಿ ಋಷಿಗಳ ಮಧ್ಯದಲ್ಲಿರಲು ಖಂಡಿತವಾಗಿಯೂ ಅರ್ಹಳಲ್ಲ. ಆದ್ದರಿಂದ ಸತ್ಯವಾಗಿಯೂ ತಕ್ಕ ರೀತಿಯಲ್ಲಿ ನಿನ್ನನ್ನು ಕರೆದೊಯ್ಯುತ್ತೇನೆ. ಸತ್ಯವಾಗಿಯೂ ನಿನ್ನ ಮಗನಿಗೆ ಯುವರಾಜ ಪದವಿಯನ್ನು ಕೊಡುತ್ತೇನೆ ಎಂದು ಗಾಂಧರ್ವ ರೀತಿಯಲ್ಲಿ ದುಷ್ಯಂತನು ಸನ್ಮಾರ್ಗವತಿಯಾದ ಶಕುಂತಲೆಯ ಪಾಣಿಗ್ರಹಣ ಮಾಡಿದನು. ಏಕಾಂತದಲ್ಲಿಯೇ ಸ್ವಲ್ಪ ಕಾಲ ದಂಪತಿಗಳು ಸುಖವಾಗಿ ಕಾಲ ಕಳೆದರು. ದುಷ್ಯಂತನು ಶಕುಂತಲೆಯನ್ನು ಬಹುವಾಗಿ ನಂಬಿಸಿದನು. ಅವಳಿಗೆ ತನ್ನ ವಿಷಯದಲ್ಲಿ ಸ್ವಲ್ಪವಾದರೂ ಸಂಶಯ ಹುಟ್ಟದಂತೆ ನಡೆದುಕೊಂಡನು. ತಾನು ಹೆಚ್ಚು ಕಾಲ ಅಲ್ಲಿಯೇ ನಿಲ್ಲುವಂತಿರಲಿಲ್ಲ. ಆಶ್ರಮದ ಹೊರಭಾಗದಲ್ಲಿ ಚತುರಂಗ ಸೇನೆಯು ಮಂತ್ರಿ ಪುರೋಹಿತರು ರಾಜನಿಗಾಗಿ ಕಾಯುತ್ತಾ ಇದ್ದರು. ಆದ್ದರಿಂದ ರಾಜನು ಶಕುಂತಲೆಯನ್ನು ಬಿಟ್ಟು ಹೊರಡುವುದು ಅನಿವಾರ್ಯವಾಯಿತು. ಹೊರಡುವಾಗ ಪುನಃ ಪುನಃ ಹೇಳಿದನು, ಶಕುಂತಲೆ, ನನ್ನ ಪಟ್ಟದರಸಿಯಾಗಿರುವ ನಿನ್ನನ್ನು ಸಾಧಾರಣ ರೀತಿಯಲ್ಲಿ ನನ್ನ ಪಟ್ಟಣಕ್ಕೆ ಕರೆದೊಯ್ಯಲು ಆಗುವುದಿಲ್ಲ. ಮಹಾರಾಣಿಯಾದವಳಿಗೆ ಸಲ್ಲಬೇಕಾದ ಮರ್ಯಾದೆಗಳೆಲ್ಲವೂ ಸಾಂಗೋಪಾಂಗವಾಗಿ ಸಲ್ಲಲೇಬೇಕು. ನಾನು ಪಟ್ಟಣಕ್ಕೆ ಹೋದೊಡನೆಯೇ ತಳಿರು ತೋರಣಗಳಿಂದ ಪಟ್ಟಣವನ್ನು ಅಲಂಕರಿಸಿ ಅಲಂಕರಿಸಲು ಆಜ್ಞಾಪಿಸಿ ನಿನ್ನನ್ನು ಕರೆತರುವ ಸಲುವಾಗಿ ಮಂತ್ರಿ ಪುರೋಹಿತರನ್ನು ಚತುರಂಗ ಬಲದೊಡನೆ ಕಳುಹಿಸುವೆನು. ಪಟ್ಟದಾನೆಯ ಮೇಲೆ ಅಥವಾ ದಿವ್ಯವಾದ ರಥದ ಮೇಲೆ ಕುಳಿತು ರಾಜಧಾನಿಗೆ ಬರುವ ನಿನ್ನನ್ನು ಆದರದಿಂದ ನನ್ನ ಬಂಧು ಮಿತ್ರರೊಡನೆ ಸ್ವಾಗತಿಸಿ ಅರಮನೆಯೊಳಕ್ಕೆ ಕರೆದುಕೊಂಡು ಹೋಗುತ್ತೇನೆ. ಹೀಗೆ ಆಕೆಗೆ ಭರವಸೆ ಕೊಟ್ಟು ರಾಜನು ಹೊರಟು ಬಿಟ್ಟನು. ಶಕುಂತಲೆಯೊಡನೆ ಸುಮಧುರವಾದ ಮಾತುಗಳನ್ನಾಡಿ ತನ್ನ ಮನಸ್ಸಿನ ಕಾಮನೆಯನ್ನು ಪೂರೈಸಿಕೊಂಡರೂ ದುಷ್ಯಂತನ ಮನಸ್ಸಿನಲ್ಲಿ ಕಣ್ವ ಮಹರ್ಷಿಗಳ ವಿಷಯವಾಗಿ ಭಯವು ಇದ್ದೇ ಇತ್ತು. ಮಹಾತಪಸ್ವಿಗಳಾದ ಕಣ್ವರು ಗಾಂಧರ್ವ ವಿವಾಹದ ವಾರ್ತೆಯನ್ನು ಕೇಳಿದೊಡನೆಯೇ ಏನು ಮಾಡಬಹುದು, ಸೌಜನ್ಯ ತೋರುವರೇ ಅಥವಾ ಕುಪಿತರಾಗಿ ಬಿಡುವರೋ, ಹೀಗೆ ಚಿಂತಿಸುತ್ತಲೇ ರಾಜನು ಚತುರಂಗ ಬಲದೊಡನೆ ತನ್ನ ಅರಮನೆಯನ್ನು ಸೇರಿಕೊಂಡನು. ದುಷ್ಯಂತನು ಹೊರಟು ಹೋಗಿ ಮುಹೂರ್ತ ಕಾಲ ಕಳೆದ ನಂತರ ಕಣ್ವ ಮಹರ್ಷಿಗಳು ಆಶ್ರಮಕ್ಕೆ ಬಂದರು. ಶಕುಂತಲೆಯು ನಾಚಿಕೆಯಿಂದ ಅವರ ಬಳಿ ಹೋಗಲಿಲ್ಲ. ಆಗ ಆಶ್ರಮದಲ್ಲಿ ತಾವಿಲ್ಲದಿದ್ದ ಸಮಯದಲ್ಲಿ ಏನೇನು ನಡೆಯಿತೆಂಬುದನ್ನು ದಿವ್ಯಜ್ಞಾನದಿಂದ ತಿಳಿದುಕೊಂಡ ಮಹಾತಪಸ್ವಿಗಳಾದ ಕಣ್ವರು ಸ್ವಲ್ಪವೂ ಕೋಪಿಸಿಕೊಳ್ಳದೆ ಪ್ರೀತಿಯಿಂದಲೇ ಮಗಳಿಗೆ ಹೇಳಿದರು, ಶಕುಂತಲೆ, ನೀನಿಂದು ನನ್ನನ್ನು ನಿರ್ಲಕ್ಷಿಸಿ ಪುರುಷನೊಬ್ಬನೊಡನೆ ಮಾಡಿರುವ ಸಮಾಗಮವು ಧರ್ಮ ವಿನಾಶಕವಾದ ಕಾರ್ಯವಾಗಿಲ್ಲ. ಕ್ಷತ್ರಿಯನಾದವನಿಗೆ ಗಾಂಧರ್ವ ರೀತಿ ವಿವಾಹವಾಗುವುದು ಶ್ರೇಷ್ಠವೆಂದು ಹೇಳಲ್ಪಟ್ಟಿದೆ. ಸ್ತ್ರೀ ಪುರುಷರಿಬ್ಬರೂ ಅನು ಅನ್ಯೋನ್ಯವಾಗಿ ಪ್ರೀತಿಸಿ ಮಂತ್ರವಿಲ್ಲದೆ ರಹಸ್ಯದಲ್ಲಿ ಮಾಡಿಕೊಳ್ಳುವ ವಿವಾಹಕ್ಕೆ ಗಾಂಧರ್ವ ವಿವಾಹವೆಂದು ಹೆಸರು. ಮೇಲಾಗಿ ರಹಸ್ಯದಲ್ಲಿ ನಿನ್ನನ್ನು ಮದುವೆಯಾಗಿರುವ ದುಷ್ಯಂತನು ಸಾಮಾನ್ಯನೇ ಅಲ್ಲ. ಅವನು ಧರ್ಮಾತ್ಮನೂ ಮಹಾತ್ಮನೂ ಪುರುಷೋತ್ತಮನೂ ಆಗಿದ್ದಾನೆ. ನಿನ್ನನ್ನು ಭಾರ್ಯೆಯನ್ನಾಗಿ ಪಡೆಯಬೇಕೆಂದು ಅವನು ಬಹಳ ಕಾತರನಾಗಿದ್ದನು. ಅಂತಹವನನ್ನೇ ನೀನು ಮದುವೆಯಾಗಿರುವೆ. ಅವನಿಂದ ನಿನ್ನಲ್ಲಿ ಮಹಾಬಲನಾದ ಮಗನೊಬ್ಬನು ಹುಟ್ಟುವನು. ಅವನು ಸಾಗರಾಂತವಾದ ಈ ಅಖಂಡ ಭೂಮಂಡಲಕ್ಕೂ ರಾಜನಾಗುವನು. ಶತ್ರುರಾಜರ ಮೇಲೆ ಆಕ್ರಮಣ ನಡೆಸುವ ಅವನ ಸೇನೆಯು ಅಪ್ರತಿಮವಾಗಿರುವುದು. ಅವನ ಚತುರಂಗ ಬಲವನ್ನು ಎದುರಿಸಿ ಯುದ್ಧ ಮಾಡುವ ಸಾಮರ್ಥ್ಯ ಯಾರಿಗೂ ಇರುವುದಿಲ್ಲ. ಭೂಮಂಡಲದಲ್ಲಿನ ಎಲ್ಲ ರಾಜರನ್ನು ಅವನು ಆಶ್ರಿತರನ್ನಾಗಿ ಮಾಡಿಕೊಂಡು ಚಕ್ರವರ್ತಿ ಎನ್ನಿಸಿಕೊಳ್ಳುವನು. ಕಣ್ವ ಮಹರ್ಷಿಗಳು ಸುಮುಖರಾಗಿ ಸೌಜನ್ಯದಿಂದ ಇಷ್ಟು ಮಾತುಗಳನ್ನು ಹೇಳಿದ ನಂತರ ನಾಚಿಕೆಯಿಂದ ಒಳಭಾಗದಲ್ಲಿಯೇ ಇದ್ದ ಶಕುಂತಲೆಯು ಹೊರಗೆ ಬಂದು ಕಣ್ವರ ಕೈಯಲ್ಲಿದ್ದ ಫಲಪುಷ್ಪಾದಿಗಳನ್ನು ತೆಗೆದುಕೊಂಡು ಅವುಗಳನ್ನು ಆಯಾ ಸ್ಥಳಗಳಲ್ಲಿ ಇರಿಸಿದಳು. ಮಹರ್ಷಿಗಳು ಕೈಕಾಲು ತೊಳೆದುಕೊಂಡು ವಿಶ್ರಮಿಸಿಕೊಳ್ಳುತ್ತಿದ್ದಾಗ ಶಕುಂತಲೆಯು ಅವರ ಸಮೀಪದಲ್ಲಿ ಕುಳಿತು ಹೇಳಿದಳು, ಅಪ್ಪ, ನಾನು ಪುರುಷೋತ್ತಮನಾದ ದುಷ್ಯಂತ ಮಹಾರಾಜನನ್ನು ನನ್ನ ಪತಿಯನ್ನಾಗಿ ಪರಿಗ್ರಹಿಸಿದೆನು. ಮಂತ್ರಿ ಸಹಿತವಾದ ಅವನ ವಿಷಯದಲ್ಲಿ ನೀನು ಕೃಪೆ ತೋರಲು ಅರ್ಹನಾಗಿರುವೆ. ಕಣ್ವರು ಹೇಳುತ್ತಾರೆ, ಶಕುಂತಲೆ, ನಿನ್ನ ಸಲುವಾಗಿ ನಾನು ರಾಜನ ವಿಷಯದಲ್ಲಿ ಪ್ರಸನ್ನನಾಗಿಯೇ ಇದ್ದೇನೆ. ನನ್ನಿಂದ ನಿನಗೇನು ವರ ಬೇಕು ಕೇಳು ಮಗಳೇ ಅಂತ ಕೇಳ್ತಾರೆ.
ಸಾಧ್ವಿಯಾದ ಶಕುಂತಲೆಯು ತನ್ನ ಪತಿಯು ಯಾವಾಗಲೂ ಧರ್ಮಿಷ್ಠನಾಗಿರಬೇಕೆಂದು, ರಾಜಪದವಿಯಿಂದ ಯಾವಾಗಲೂ ಚ್ಯುತನಾಗಬಾರದೆಂದು ಕೇಳಿಕೊಂಡಳು. ಪ್ರಜೆಗಳಿಗೂ ಮತ್ತು ತನ್ನ ಪತಿಯಾದ ದುಷ್ಯಂತನಿಗೂ ಹಿತವನ್ನುಂಟು ಮಾಡುವುದೇ ಅವಳ ಪರಮ ಉದ್ದೇಶವಾಗಿತ್ತು. ಪಟ್ಟಣಕ್ಕೆ ಕರೆಸಿಕೊಳ್ಳುವನೆಂದು ಪ್ರತಿಜ್ಞೆ ಮಾಡಿ ದುಷ್ಯಂತನು ತನ್ನ ರಾಜಧಾನಿಗೆ ಹೊರಟು ಹೋದನು. ದಿನಗಳು ಕಳೆದವು, ಪಕ್ಷಗಳು ಕಳೆದವು, ಮಾಸಗಳೇ ಉರುಳಿದವು. ಶಕುಂತಲೆಯನ್ನು ಕರೆದೊಯ್ಯಲು ಯಾವ ಚತುರಂಗ ಬಲವೂ ಬರಲಿಲ್ಲ. ಮೊದಲು ಮೊದಲು ರಾಜಕಾರ್ಯದಿಂದ ನಿಧಾನವಾಗಿರಬಹುದೆಂದು ಶಕುಂತಲೆ ಭಾವಿಸಿದಳು. ದಿನ ಕಳೆದಂತೆ ದುಷ್ಯಂತನ ಉದಾಸೀನಕ್ಕೆ ಕಾರಣವನ್ನು ತಿಳಿಯಲಾದಳು. ಶಕುಂತಲೆಯು ಗರ್ಭವತಿಯಾದಳು. ಆದರೆ ಅದು ನವಮಾಸಗಳ ಗರ್ಭವಾಗಿರಲಿಲ್ಲ, ಮೂವತ್ತಾರು ಮಾಸಗಳ ಪೂರ್ಣಗರ್ಭವಾಗಿತ್ತು. ಮೂರು ವರ್ಷಗಳು ತುಂಬಿದ ನಂತರ ಶುಭಾಂಗಿಯಾದ ಶಕುಂತಲೆಯು ಯಜ್ಞೇಶ್ವರನಂತೆ ಪ್ರಜ್ವಲಿಸುತ್ತಾ ತೇಜಸ್ಸಿನಿಂದ ಕೂಡಿದ್ದ ರೂಪವಂತನಾಗಿದ್ದ ಔದಾರ್ಯ ಗುಣಗಳಿಂದ ಯುಕ್ತನಾಗಿದ್ದ ಅಪರಿಮಿತವಾದ ಪರಾಕ್ರಮವನ್ನು ಹೊಂದಿದ್ದ ದೌಷ್ಯಂತಿಯನ್ನು ಪ್ರಸವಿಸಿದಳು. ಧೀಮಂತನಾದ ದೌಷ್ಯಂತಿಗೆ ಹುಟ್ಟಿದೊಡನೆಯೇ ಮಾಡಬೇಕಿದ್ದ ಜಾತಕ ಕರ್ಮಾದಿ ಸಂಸ್ಕಾರಗಳನ್ನು ವಿಧಿವತ್ತಾಗಿ ಕಣ್ವರೇ ನೆರವೇರಿಸಿದರು. ಶಕುಂತಲೆಯ ಮಗನು ಶುಕ್ಲಪಕ್ಷದ ಚಂದ್ರನಂತೆ ದಿನದಿನಕ್ಕೂ ಅಭಿವೃದ್ಧಿ ಹೊಂದುತ್ತಿದ್ದನು. ಅವನ ಹಲ್ಲುಗಳು ಮುತ್ತಿನ ಸರದಂತೆ ಬಿಳುಪಾಗಿ ಚೂಪಾಗಿ ಇದ್ದವು. ಮೈಕಟ್ಟು ಸಿಂಹದಂತೆ ಇತ್ತು. ಹಸ್ತದಲ್ಲಿ ಚಕ್ರದ ಚಿಹ್ನೆ ಇತ್ತು. ಅವನಿಗೆ ದೊಡ್ಡದಾದ ತಲೆಯಿತ್ತು. ಮಹಾಬಲಿಷ್ಠನಾಗಿದ್ದನು. ಕೇವಲ ಆರು ವರ್ಷ ವಯಸ್ಸಿನಿರುವಾಗಲೇ ಅವನು ಸಿಂಹ, ವ್ಯಾಘ್ರ, ವರಾಹ, ಕಾಡೆಮ್ಮೆ ಮತ್ತು ಆನೆಗಳನ್ನು ಹಿಡಿದು ಕಣ್ವರ ಆಶ್ರಮದ ಸುತ್ತಲೂ ಇದ್ದ ವೃಕ್ಷಗಳಲ್ಲಿ ಕಟ್ಟಿ ಹಾಕುತ್ತಿದ್ದನು. ಹೀಗೆ ಯಾವ ಪ್ರಾಣಿಗಳನ್ನು ಕಂಡರೂ ಅವನಿಗೆ ಭಯವೇ ಇರಲಿಲ್ಲ. ಅವನ ಶೌರ್ಯ ಪರಾಕ್ರಮಗಳನ್ನು, ದುಷ್ಟ ಪ್ರಾಣಿಗಳನ್ನವನು ದಮನ ಮಾಡುತ್ತಿದ್ದನ್ನು ಕಂಡು ಕಣ್ವ ಆಶ್ರಮ ನಿವಾಸಿಗಳೆಲ್ಲ ಅವನಿಗೆ ಸರ್ವದಮನ ಎಂದೇ ನಾಮಕರಣ ಮಾಡಿದರು. ಎಲ್ಲ ಪ್ರಾಣಿಗಳನ್ನು ಇವನು ದಮನ ಮಾಡುವನಾದ್ದರಿಂದ ಇವನು ಸರ್ವದಮನನೆಂದೇ ಪ್ರಸಿದ್ಧನಾದನು. ಮುಂದೆ ಎಲ್ಲರೂ ಸರ್ವದಮನನೆಂಬ ಹೆಸರಿನಿಂದಲೇ ಕರೆಯುತ್ತಿದ್ದರು. ಸರ್ವದಮನನ ಅತಿ ಅತಿ ಮಾನುಷವಾದ ಸಾಹಸ ಕಾರ್ಯಗಳನ್ನು ನೋಡಿ ಮಹರ್ಷಿಗಳಾದ ಕಣ್ಯರು ಕಣ್ವರು ಇವನು ಯುವರಾಜನಾಗಲು ಈಗಲೇ ಅರ್ಹನಾಗಿದ್ದಾನೆಂದು ಶಕುಂತಲೆಯೊಡನೆ ಹೇಳ್ತಾ ಇದ್ರು. ಬಾಲಕನ ಪರಾಕ್ರಮ ಎಷ್ಟೆಂದು ತಿಳಿದಿದ್ದ ಕಣ್ವರು ತಮ್ಮ ಶಿಷ್ಯರೊಡನೆ ಕರೆದು ಹೇಳಿದರು, ನೀವುಗಳು ಪುತ್ರಸಹಿತಳಾದ ಸರ್ವಲಕ್ಷಣ ಸಂಪನ್ನೆಯಾದ ಶಕುಂತಲೆಯನ್ನು ನಮ್ಮ ಆಶ್ರಮದಿಂದ ಕರೆದುಕೊಂಡು ಅವಳ ಗಂಡನ ಮನೆಗೆ ಬಿಟ್ಟು ಬನ್ನಿ ಅಂತ ಹೇಳಿದರು. ವಿವಾಹ ವಿವಾಹಿತೆಯಾದ ಸ್ತ್ರೀಯರು ತಂದೆಯ ಮನೆಯಲ್ಲಿ ಹೆಚ್ಚು ಕಾಲ ಇರುವುದು ಕೀರ್ತಿಗೆ ಕಳಂಕ ತರುತ್ತೆ, ಅವರ ಚಾರಿತ್ರ್ಯವೂ ಕಲುಷಿತ ಆಗುತ್ತೆ. ತಂದೆಯ ಮನೆಯಲ್ಲಿ ಇರುವುದು ಧರ್ಮಸಮ್ಮತವೂ ಅಲ್ಲ. ಈ ಕಾರಣಗಳಿಂದ ನೀವೀಗಲೇ ಇವಳನ್ನು ದುಷ್ಯಂತನ ಬಳಿ ಕರೆದುಕೊಂಡು ಹೋಗಿ ಅಂತ ಹೇಳ್ತಾರೆ. ಮಹಾತೇಜಸ್ವಿಗಳಾದ ಋಷಿಕುಮಾರರು ಹಾಗೆ ಆಗಲೆಂದು ಹೇಳಿ ಶಕುಂತಲೆಯನ್ನು ಅವಳ ಮಗನಾದ ಸರ್ವದಮನನನ್ನು ಕರೆದುಕೊಂಡು ದುಷ್ಯಂತನ ಪಟ್ಟಣಕ್ಕೆ ಪ್ರಯಾಣ ಮಾಡಿದ್ರು.
ದೇವಬಾಲನಂತೆ ಪ್ರಕಾಶಮಾನನಾಗಿದ್ದ ಕಮಲಲೋಚನನಾದ ಪುತ್ರನನ್ನು ಕರೆದುಕೊಂಡು ಅರಣ್ಯದಿಂದ ಶಕುಂತಲೆಯು ದುಷ್ಯಂತನ ಪಟ್ಟಣಕ್ಕೆ ಋಷಿಕುಮಾರರೊಡನೆ ಆಗಮಿಸಿದಳು. ಶಕುಂತಲೆಯು ದ್ವಾರಪಾಲಕರೊಡನೆ ತಾನು ಬಂದಿರುವ ವೃತ್ತಾಂತವನ್ನು ರಾಜನಿಗೆ ಹೇಳಿ ಕಳುಹಿಸಿ ಬಾಲಸೂರ್ಯನಿಗೆ ಸಮಾನನಾದ ತೇಜಸ್ಸಿನಿಂದ ಬೆಳಗುತ್ತಿದ್ದ ಸರ್ವದಮನನೊಡನೆ ಅರಮನೆಯನ್ನು ಪ್ರವೇಶ ಮಾಡಿದಳು. ಋಷಿಕುಮಾರರು ರಾಜನಿಗೆ ಯಥೋಚಿತವಾಗಿ ಆಶೀರ್ವದಿಸಿ ಕಣ್ವರು ಹೇಳಿ ಕಳುಹಿಸಿದ್ದ ಮಾತುಗಳನ್ನು ಹೇಳಿ ಶಕುಂತಲೆಯನ್ನು ಸರ್ವದಮನನನ್ನು ರಾಜನಿಗೊಪ್ಪಿಸಿ ಆಶ್ರಮಕ್ಕೆ ಹಿಂದಿರುಗಿದರು. ಶಕುಂತಲೆಯು ರಾಜನಿಗೆ ಯಥೋಚಿತವಾದ ಗೌರವವನ್ನು ಸಲ್ಲಿಸಿ ಹೇಳಿದಳು, ಮಹಾರಾಜ, ಈ ಸರ್ವದಮನನು ನಿನ್ನಿಂದ ನನ್ನಲ್ಲಿ ಹುಟ್ಟಿರುವ ಪುತ್ರನು. ಹಿಂದೆ ನೀನು ನನಗಿತ್ತಿದ್ದ ಸತ್ಯವಚನದಂತೆ ಇವನನ್ನು ಇಂದು ಯುವರಾಜನನ್ನಾಗಿ ಸಿಂಹಾಸನದಲ್ಲಿ ಕುಳ್ಳರಿಸಿ ಪಟ್ಟಾಭಿಷೇಕ ಮಾಡಬೇಕಾಗಿರುವುದು. ಋಷಿಗಳ ಮಧ್ಯದಲ್ಲಿ ಬೆಳೆದ ಕಪಟನೆಂಬುದನ್ನೇ ಅರಿಯದ ನಿಷ್ಕಳಂಕನು ಈ ಸರ್ವದಮನನು. ಆದರೆ ತನ್ನ ಪರಿಚಯ ಮಾಡಿಕೊಟ್ಟ ನಂತರವೂ ರಾಜನು ಏನನ್ನೂ ತಿಳಿಯದವನಂತೆ ಸ್ತಬ್ಧನಾಗಿ ಕುಳಿತಿರುವುದನ್ನು ಕಂಡು ಚಕಿತಳಾದ ಶಕುಂತಲೆ ಪುನಃ ಹೇಳತೊಡಗಿದಳು. ಮಹಾರಾಜ, ಅಂದು ಕಣ್ವ ಮಹರ್ಷಿಗಳ ಆಶ್ರಮದಲ್ಲಿ ನಾನು ಏಕಾಂಗಿಯಾಗಿದ್ದಾಗ ನೀನು ಬಂದು ನನ್ನನ್ನು ಗಾಂಧರ್ವ ರೀತಿಯಿಂದ ವಿವಾಹವಾಗಲು ಒಪ್ಪಿಸಿ ನನ್ನ ಪ್ರಾರ್ಥನೆಗೆ ಅನುಸಾರವಾಗಿ ನನ್ನಲ್ಲಿ ಹುಟ್ಟುವ ಮಗನಿಗೆ ಪಟ್ಟಕಟ್ಟುವೆನು ಎಂದು ಮಾತು ಕೊಟ್ಟಿದ್ದನ್ನು ಸ್ಮರಿಸಿದಳು. ದುಷ್ಯಂತನು ಶಕುಂತಲೆಯು ಹೇಳಿದ ಮಾತುಗಳನ್ನು ಕೇಳಿ ಅವನು ಅವಳಿಗೆ ಕೊಟ್ಟಿದ್ದ ಭಾಷೆಯು ಅವನಿಗೆ ನೆನಪಿನಲ್ಲಿದ್ದಿತು. ಆದರೂ ಶಕುಂತಲೆಯನ್ನು ತನ್ನ ಜೀವಮಾನದಲ್ಲಿಯೇ ನೋಡಿಲ್ಲವೋ ಎಂಬ ಮುಖಭಾವದಿಂದ ಅವಳನ್ನು ಕುರಿತು ಹೇಳಿದಳು, ನಿನ್ನ ಸಂಗವೇ ನಿನಗೆ ನಾನು ಮಾತು ಕೊಟ್ಟಿರುವೆನೆ. ನೀನು ವೇಷದಲ್ಲಿ ತಾಪಸಿಯಾಗಿದ್ದರೂ ದುಷ್ಟಭಾವದಿಂದಲೇ ಕೂಡಿರುವೆ. ನಿನ್ನನ್ನು ನೋಡಿದ ಸ್ಮರಣೆಯೂ ಇಲ್ಲ, ನಿನಗೆ ಮಾತು ಕೊಟ್ಟ ಸ್ಮರಣೆಯೂ ಇಲ್ಲ. ಹೀಗಿರುವ ಹೀಗೆ ಇರುವಾಗ ಧರ್ಮ ಕಾಮಾರ್ಥಗಳ ಸಂಬಂಧವಿರಲು ಹೇಗೆ ತಾನೇ ಸಾಧ್ಯ? ನಿನ್ನೊಡನೆ ಮಾಡಿದ ಯಾವ ಸಂಬಂಧವೂ ನನಗೆ ಸ್ಮರಣೆಯಲ್ಲಿಲ್ಲ. ಆದ್ದರಿಂದ ಈ ರಾಜಸಭೆಯಲ್ಲಿ ಇಲ್ಲ ಸಲ್ಲದ ಮಾತುಗಳನ್ನಾಡದೆ ಹೊರಟು ಹೋಗು ಅಂದು ಹೇಳ್ತಾನೆ. ದುಷ್ಯಂತನ ಮಾತುಗಳನ್ನು ಕೇಳಿ ಶಕುಂತಲೆಯು ಬಹುವಾಗಿ ನಾಚಿಕೆಯಿಂದ ದುಃಖವುಂಟಾಯಿತು. ಪ್ರಜ್ಞಾಹೀನಳಂತಾದಳು. ಕಂಬದಂತೆ ಕ್ಷಣಕಾಲ ಹಾಗೆಯೇ ನಿಂತಳು. ಶಕುಂತಲೆಯ ದುಃಖ ಕೋಪದಲ್ಲಿ ಪರ್ಯವಸಾನ ಹೊಂದಿತು. ಕಣ್ಣುಗಳು ಕೆಂಪಾದವು, ತುಟಿಗಳು ಅದುರುತ್ತಿದ್ದವು. ಅದೇ ದೃಷ್ಟಿಯಿಂದ ರಾಜನ ಕಡೆಗೊಮ್ಮೆ ಓರೆಯಾಗಿ ನೋಡಿದಳು. ಅರಮನೆಯನ್ನೇ ಸುಟ್ಟುಬಿಡುವನೇನೋ ಎನ್ನುವಂತೆ ಚಂಡಿಯಂತೆ ಘೋರರೂಪಿಣಿಯಾಗಿ ಕಾಣುತ್ತಿದ್ದಳು. ತಪಸ್ವಿನಿಯಾದ ಶಕುಂತಲೆಗೆ ರಾಜನನ್ನು ದಹಿಸಿ ಬಿಡುವ ಶಕ್ತಿ ಇತ್ತು, ಶಾಪ ಕೊಡುವ ಸಾಮರ್ಥ್ಯವೂ ಇತ್ತು. ಆದರೂ ಸ್ವಲ್ಪ ತಾಳ್ಮೆಯನ್ನು ತಂದುಕೊಂಡಳು. ಕೋಪದಿಂದ ಉದ್ರಿಕ್ತವಾಗಿದ್ದ ತನ್ನ ಮನಸ್ಸನ್ನು ಸ್ವಲ್ಪ ತಡೆಹಿಡಿದಳು.
ತಪಸ್ಸಿನಿಂದ ಸಂಚಿತವಾಗಿದ್ದ ತೇಜಸ್ಸನ್ನು ಕೋಪದ ಕಾರಣದಿಂದ ವ್ಯಯಿಸಲು ಇಚ್ಛಿಸಲಿಲ್ಲ. ಕುಪಿತಳಾಗಿ ಗಂಡನನ್ನೊಮ್ಮೆ ದುರದುರನೆ ನೋಡಿದಳು. ಮಹಾರಾಜ, ನಿನಗೆ ನಾನಾರೆಂಬುದು ಚೆನ್ನಾಗಿ ತಿಳಿದಿದ್ದರೂ ಹೀಗೆ ಮಾತನಾಡುತ್ತಿರುವೆ. ನೀನು ಯಾರೆಂಬುದು ತಿಳಿಯದು, ನಿನ್ನೊಡನೆ ಇದ್ದ ಜ್ಞಾಪಕವಿಲ್ಲ ಎಂದು ಹೇಳುವಾಗ ನಿನಗೆ ಸ್ವಲ್ಪವಾದರೂ ಸಂಕೋಚ ಆಗಲಿಲ್ಲವೇ? ಕೈ ಹಿಡಿದ ಹೆಂಡತಿ ಸ್ಮರಣೆಯೇ ಇಲ್ಲವೆಂದು ಸಾಧಾರಣ ಮನುಷ್ಯರು ಹೇಳಲಾರರು. ಒಂದು ವೇಳೆ ಅವರು ಹಾಗೆ ಹೇಳಿದರೆ ಅದಕ್ಕೆ ವಿನಾಯಿತಿ ಇದೆ. ಆದರೆ ಪ್ರಜೆಗಳನ್ನು ಪರಿಪಾಲಿಸುವ ರಾಜನು ಹೀಗೆ ಹೇಳಬಹುದೇ? ಹೀಗೆ ಹೇಳಲು ನಿನಗೆ ಗಂಟಲು ಹಿಡಿಯಲಿಲ್ಲವೇ? ಪಾಪದ ಭೀತಿ ಸುಳಿಯಲಿಲ್ಲವೇ ಎಂದು ಹೇಳಿ, ಮಹಾರಾಜ, ನೀನು ನಿನ್ನ ಬಾಯಿಂದ ಏನೇ ಹೇಳಿದರೂ ವಿಷಯದ ಸತ್ಯಾಸತ್ಯತೆ ನಿನ್ನ ಹೃದಯಕ್ಕೆ ತಿಳಿದಿದೆ. ಹೃದಯ ಸಾಕ್ಷಿಯಾಗಿ ಮಾತನಾಡು. ಆತ್ಮಸಾಕ್ಷಿಯಾಗಿ ನನ್ನ ಪರಿಚಯ ನಿನಗೆ ಇರುವುದೋ ಇಲ್ಲವೋ ಹೇಳು ಎಂದು ಕೇಳಿದಳು. ಹೀಗೆ ನಾನಾ ವಿಧವಾಗಿ ಶಕುಂತಲೆಯು ದುಷ್ಯಂತನಿಗೆ ಅವನ ಹಿಂದಿನ ಘಟನೆ ಘಟನೆಯನ್ನು ನೆನಪಿಸಲು ಪ್ರಯತ್ನಿಸಿದಳು. ಹೀಗೆ ಏನೇ ಹೇಳಿದರೂ ಶಕುಂತಲೆಯ ಯಾವ ಮಾತನ್ನೂ ದುಷ್ಯಂತನು ನಂಬುವುದಿಲ್ಲ. ಹೀಗಿರುವಾಗ ಅಶರೀರವಾಣಿಯೊಂದು, ದುಷ್ಯಂತ ಮಹಾರಾಜ, ಇವನು ನಿನ್ನಿಂದಲೇ ಹುಟ್ಟಿದ ಪುತ್ರನು. ಶಕುಂತಲೆ ಹೇಳಿರುವುದೆಲ್ಲವೂ ಸತ್ಯವೇ. ಈ ಪುತ್ರ ಹುಟ್ಟಲು ಕಾರಣನು ನೀನೇ ಆಗಿರುವೆ. ಆದ್ದರಿಂದ ಶಕುಂತಲೆಯಲ್ಲಿ ನಿನ್ನಿಂದ ಹುಟ್ಟಿರುವ ಈ ಪುತ್ರನನ್ನು ಸ್ವೀಕರಿಸಿ ಪಾಲನೆ ಮಾಡು. ಶಕುಂತಲಾಪುತ್ರನಾದ ಈ ಮಹಾತ್ಮನಾದ ದುಷ್ಯಂತನನ್ನು ನೀನು ಪರಿಪಾಲಿಸು. ನನ್ನ ಮಾತಿನಿಂದ ನೀನು ಶಕುಂತಲಾನನ್ನು ಬರಿಸ್ ಬರು ಭರಿಸುವೆಯಾದರೆ ಇವನು ಮುಂದೆ ಭರತನೆಂದೇ ಹೆಸರುವಾಸಿಯಾಗುತ್ತಾನೆ. ಈ ಮಾತುಗಳನ್ನು ಕೇಳಿದೊಡನೆ ರಾಜನು ಆನಂದ ಬಾಷ್ಪಗಳನ್ನು ಸುರಿಸುತ್ತಾ ಮಂತ್ರಿ ಪುರೋಹಿತರನ್ನು ಪೌರರನ್ನು ಕುರಿತು ಹೇಳಿದನು, ಪ್ರಜೆಗಳೇ, ದೇವದೂತನು ಹೇಳುತ್ತಿರುವ ಮಾತುಗಳೆಲ್ಲವೂ ನಿಜವೇ. ಅದು ನನಗೂ ತಿಳಿದಿದೆ. ಆದರೆ ಇವನು ನನ್ನ ಮಗನೆಂಬುದು, ಶಕುಂತಲೆಯು ನನ್ನ ಧರ್ಮಪತ್ನಿ ಎಂಬುದು ಎಲ್ಲರಿಗೂ ತಿಳಿಯಬೇಕಾಗಿತ್ತು. ಆದ್ದರಿಂದ ನಾನೀಗೆ ಮಾಡಿದೆನು. ಆದರೆ ಶಕುಂತಲೆಯ ಮಾತಿನ ಮೇಲೆ ವಿಶ್ವಾಸ ತೋರಿ ನಾನು ಅವರನ್ನು ಪರಿಗ್ರಹಿಸಿದ್ದರೆ ಜನತೆಯು ಈ ಬಾಲಕನನ್ನು ಸಂಶಯವಾಗಿ ನೋಡುತ್ತಿತ್ತು ಹಾಗೂ ಶಕುಂತಲೆಯನ್ನು ಅವಮಾನಿಸುತ್ತಿತ್ತು ಎಂದು ಹೇಳಿದನು. ನಂತರ ಮಹಾರಾಜನು ತಂದೆ ಮಾಡಬೇಕಾದ ಮಂಗಳ ಕಾರ್ಯಗಳನ್ನು ಮಗನಿಗೆ ಮಾಡಿದನು. ಮಗನನ್ನು ಆಲಿಂಗಿಸಿಕೊಂಡು ಸಂಭ್ರಮಪಟ್ಟನು. ದುಷ್ಯಂತನು ಶಕುಂತಲೆಯನ್ನು ಚೆನ್ನಾಗಿ ಗೌರವಿಸಿದನು. ಆಕೆಯನ್ನು ಸಮಾಧಾನ ಪಡಿಸುತ್ತಾ, ನಮ್ಮ ಸಂಬಂಧವು ಲೋಕಕ್ಕೆ ತಿಳಿಯಲೆಂದೇ ನಾನು ಹೀಗೆ ನಡೆದುಕೊಂಡೆ ಎಂದು ಹೇಳಿದನು. ಹೀಗೆ ಹೇಳಿ ದುಷ್ಯಂತನು ಪ್ರಿಯ ಮಹಿಷಿಯನ್ನು ವಸ್ತ್ರಾಭರಣಗಳಿಂದಲೂ ಅನ್ನಪಾನಗಳಿಂದಲೂ ಉಪಚರಿಸಿದನು. ಅನಂತರದಲ್ಲಿ ದುಷ್ಯಂತನು ಭರತನಿಗೆ ಯುವರಾಜ್ಯ ಪಟ್ಟಾಭಿಷೇಕ ಮಾಡಿದನು. ಭರತನಲ್ಲಿ ದೈವದತ್ತವಾದ ಸುಪ್ರಸಿದ್ಧವಾದ ಕಾಂತಿಯುಕ್ತವಾದ ಚಕ್ರವಿದ್ದಿತು. ಆ ಚಕ್ರದ ಸಹಾಯದಿಂದ ಭರತನು ಪ್ರಪಂಚದ ಎಲ್ಲ ರಾಜರನ್ನು ಸಾಮಂತರನ್ನಾಗಿ ಮಾಡಿಕೊಂಡು ಚಕ್ರವರ್ತಿಯಾಗಿ ಆಳಿದನು. ಭರತನು ಪ್ರಪಂಚದ ಎಲ್ಲ ರಾಜರನ್ನು ಜಯಿಸಿ ಸಾರ್ವಭೌಮವಾಗಿ ಚಕ್ರವರ್ತಿಯಾದನು.
ಕಣ್ವ ಮಹರ್ಷಿಗಳು ಭರತನಿಂದ ಬಹುದಕ್ಷಿಣಾಕವಾದ ಗೋವಿತತ ಎಂಬ ಯಾಗವನ್ನು, ಅಶ್ವಮೇಧ ಯಾಗವನ್ನು ಮಾಡಿಸಿದರು. ಈ ಯಾಗದಲ್ಲಿ ಭರತ ಚಕ್ರವರ್ತಿಯು ಕಣ್ವ ಮಹರ್ಷಿಗಳಿಗೆ ಪದ್ಮದ ಮುದ್ರೆಯುಳ್ಳ ಒಂದು ಸಾವಿರ ಸುವರ್ಣ ನಾಣ್ಯಗಳನ್ನು ದಕ್ಷಿಣೆಯಾಗಿ ಕೊಟ್ಟರು. ಭರತನಿಂದಲೇ ಈ ದೇಶಕ್ಕೆ ಭಾರತವೆಂದೂ ಅವನ ವಂಶಕ್ಕೆ ಭಾರತ ವಂಶವೆಂದೂ ಹೆಸರಾಯಿತು. ಭರತನ ಮುಂದಿನ ಪೀಳಿಗೆಯವರು ಭಾರತರೆಂದೇ ಪ್ರಸಿದ್ಧರಾದರು. ಭರತನ ವಂಶದಲ್ಲಿ ದೇವಸದೃಶರಾದ ಮಹಾ ತೇಜಸ್ವಿಗಳಾದ ಬ್ರಹ್ಮ ಸದೃಶರಾದ ಅನೇಕ ರಾಜರು ಹುಟ್ಟಿದರು. ಅವರ ಹೆಸರುಗಳು ಅಸಂಖ್ಯಾತವಾಗಿವೆ. ಸತ್ಯನಿಷ್ಠರಾದ, ಕಪಟರಹಿತರಾದ, ಮಹಾಭಾಗರಾದ ಅವರಲ್ಲಿ ಬಹುಮುಖ್ಯರಾದ ನಾಮಧೇಯಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.